ಇಂದು ನಮ್ಮ ಜ್ಞಾನಸುಧಾ ಆವರಣದಲ್ಲಿ Hello at Health Free In ಹಾಗೂ ರಾಷ್ಟ್ರೀಯ ಸೇವಾ ಯೋಜನೆ NCC wing, Karkala Jnanasudha ಪದವಿ ಪೂರ್ವ ಕಾಲೇಜು ಇದರ ಜಂಟಿ ಆಶ್ರಯದಲ್ಲಿ ವಿವಿಧ ಕಾಯಿಲೆಗಳ ಹೆಲ್ತ್ ಫ್ರೀ ಚೆಕಪ್ ಕಾರ್ಯಕ್ರಮ ನಡೀತಾ ಉಂಟು. ಏನು ಮಾಡ್ತೇವೆ ಅಂದರೆ, ನಾವು ಕೆಲವೊಂದು ಸಲ ನಮ್ಮ ಆರೋಗ್ಯ ಸರಿ ಇಲ್ಲ ಅಂತರೂ ಕೂಡ ನಾವು ಚೆಕಪ್ಗೆ ಹೋಗಲ್ಲ. ಕೊನೆ ಕಾಲದಲ್ಲಿ ನಾವು ಹಾಸ್ಪಿಟಲ್ಗೆ ಹೋಗಿ ಒಂದಷ್ಟು ಬಿಲ್ ಪಾವತಿ ಮಾಡಬೇಕಾಗತ್ತೆ. ನಮ್ಮನ್ನು ನಾವು ಮಧ್ಯೆ ಮಧ್ಯೆ ಹೆಲ್ತ್ ಚೆಕಪ್ ಫ್ರೀ ಕ್ಯಾಂಪ್ನ ಮುಖಾಂತರ ಚೆಕ್ ಮಾಡಿದರೆ, ಸರಿಯಾದ ಮಾರ್ಗದರ್ಶನದಲ್ಲಿ, ಡಾಕ್ಟರ್ಗಳ ಸರಿಯಾದ ಮಾರ್ಗದರ್ಶನದಲ್ಲಿ ನಮ್ಮ ಕಾಯಿಲೆಗಳನ್ನು ನಾವು ಗುಣಪಡಿಸಿಕೊಳ್ಳಿಕ್ಕೆ ಒಂದು ಅವಕಾಶ ಸಿಗತ್ತೆ. ಹಾಗಾಗಿ KARKALAದ ಆಸುಪಾಸಿನ ಎಲ್ಲ ಸಾರ್ವಜನಿಕರ ಹತ್ರ ವಿನಂತಿ, ನೀವು ಜ್ಞಾನಸುಧಾ ಆವರಣಕ್ಕೆ ಸಂಜೆ 4 ಗಂಟೆಯ ಒಳಗೆ ಬಂದರೆ ವಿವಿಧ ಕಾಯಿಲೆ ಅಂದರೆ ಸಕ್ಕರೆ ಕಾಯಿಲೆ, ರಕ್ತ ಪರೀಕ್ಷೆ, ಗಂಟಲು ಪರೀಕ್ಷೆ, ಕಣ್ಣಿನ ಪರೀಕ್ಷೆ, ಹಲ್ಲಿನ ತಪಾಸಣೆ ಹಾಗೂ ರಕ್ತದ ಒತ್ತಡ ಮೊದಲಾದ ಕಾಯಿಲೆಗಳ ತಪಾಸಣೆಯನ್ನು ಉಚಿತವಾಗಿ ಪಡ್ಕೋಬಹುದು. ಎಲ್ಲ ಸಾರ್ವಜನಿಕರು ಈ ಕಾರ್ಯಕ್ರಮದ ಸದುಪಯೋಗ ಪಡ್ಕೊಳ್ಬೇಕಂತ ನಾನು ಈ ಮೂಲಕ ತಿಳಿಸ್ತಾ ಇದ್ದೇನೆ. ಧನ್ಯವಾದಗಳು.